ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. Welcome to my blog. ನಿನ್ನೆ ಅನ್ಕ ಕೆಲಸ ಸುಟ್ಟಿತ್ತು, ಇವತ್ತು ಕೆಲಸಕ್ಕೆ ಹೋಗೋದೈತಿ. ಅದಕ್ಕೆ ಎದ್ದು ಜಳಕ ಗಿಳಕ ಮಾಡಿ ಕೂತಿದ್ದಾನೆ. ಇದು ನೋಡ್ರಿ, ಡಬ್ಬಿ ತಯಾರಾಗೈತಿ. ಇವ್ರು ನೋಡ್ರಿ, ಇವ್ರು ನೋಡ್ರಿ, ಇವ್ರ ಕೂತ ಬರ್ಡ್ಸ್ ಕನೆಕ್ಟ್ ಮಾಡಿದ್ರ ಅವ್ರ ಮಮ್ಮಿರ್ ಫೋನಿಗೆ. ಇದು ನೋಡ್ರಿ, ನೀವು ಆ್ಯಪ್ ಇನ್ಸ್ಟಾಲ್ ಮಾಡೋದು ಅದ್ರಾಗ. ಪೆಟ್ಟಿ ಚಿಟ್ಟಿ ಫುಲ್.
ದಟ್ಟಿ ಮಟ್ಟಿ ಕುಲ್.
ಸಹಿ.
ತಾಲೂಕು ಮಾಡ.
ನಿನ್ನೆ ಬಿ ಕೆಲಸ ಸುಟ್ಟಿ ಆಗಿತ್ತು. ಇವತ್ತು ಮುಂಜಾನೆ ಎದ್ದು ಕೆಲಸ ಹೋಗ್ಬೇಕಂತ ಟೈಮ್ ಮಾಡಿತ್ತು, ಲೋಕರ್ ತಯಾರು ಆಗಿತ್ತು. ಸರಿ, ಆದ್ರೆ ಎಲ್ಲಾರು ಸುಟ್ಟಿ ಮಾಡಿದ್ರು, ಯಾರು ಗೊತ್ತಿಲ್ಲ. ಭಾಳ ಬಂದು ನಿಂತಿದ್ದಾನ ಮೇಸ್ತ್ರಿ. ಅವ್ನು ಈಗ ನಾವು ಸರ್ಕಲ್ ಲೇಬರ್ ತೊಗೊಂಡು ಬರ್ತೀವಿ. ನೋಡಿ, ಸರ್ಕಲ್ದಾಗ ಬರ್ತಿದ್ದಾನು, ಯಾವ ಲೇಬರ್ ಸಿಕ್ಕಿದ್ದಾನ. ಇದು ನೋಡ್ರಿ, ನಮ್ಮ ಬಾಳು ಮೇಸ್ತ್ರಿಗೆ ಒಂದು ಆಳ್ ತಂದು ಕೊಟ್ಟಿದ್ದಾನು. ನಮ್ಮ ಬಾಳು ಮೇಸ್ತ್ರಿ ಒಟ್ಟ ಸುಟ್ಟಿ ಮಾಡಂಗಿಲ್ರಿ. ನೋಡ್ರಿ ಹೆಂಗ್ ಬ್ಯಾಂಕ್.
ಅಣ್ಣ, ಹೊಂಟಿದ್ದೆ ಹೊಂಟಿದ್ದೆ, ದುಡಿಬೇಕಾಗಿದೆ.
ದುಡಿಬೇಕ್ರಲ್ಲ.
ಸುಟ್ಟಿ ಮಾಡಿ ಏನ್ ಮಾಡವ?
ಹೌದ್ರಿ.
ರೀ ಸುಟ್ಟಿ ಮಾಡಕ.
ಸುಟ್ಟಿ ಮಾಡ್ರಿ ಯಾರು ಕೊಡೋರ?
ಸುಟ್ಟಿ ಮಾಡಿ ಎಷ್ಟು ಕೊಡ್ತಾರೆ?
ನೋಡ್ರಿ, ಸುಟ್ಟಿ ಮಾಡ್ರಿ ಯಾರು ಕೊಡಂಗಿಲ್ಲ.
ಮಾಲಕ ಸುಟ್ಟಿ ಮಾಡಿ
ಕೆಲಸ ಮಾಡ್ಬೇಕ್ರಿ. ಹಾ, ಕೆಲಸ ಮಾಡಿದ್ರ ರೊಕ್ಕ, ಎಲ್ಲಾರು ಏನಿಲ್ಲ. ಭಾಳಗಷ್ಟು ಕೆಲಸ ಹಚ್ಚಿನಿ, ನಂದು ಅನ್ಕ ಕೆಲಸ ಸುಟ್ಟಿ ಆತು. ಇನ್ ಗಪ್ ಮನೆಗೆ ಹೋಗುನು. ಅಷ್ಟೇ ರೀ, ಮುಂಜಾನೆ ನಾಷ್ಟ ಏನಾರ ಮಾಡು ನೋಡೋಣ. ಮತ್ತೆ ಮುಂದೆ ಏನ ಮಾಡೋದ ಏನಿಲ್ಲ ನೋಡೋಣ್ರಿ. ಮನೆಗೆ ಹೊಂಟ್ರಿ, ಅದೇ ಇವ್ರು ಸಿಕ್ಕ್ರಿ. ಪಟಾಕಡಿ ಬೇಕು, ಪಟಾಕಡಿ ಬೇಕಂತೇಳಿ ಅಂಗಡಿಗೆ ಕರ್ಕೊಂಡು ಬಂದು ಪಟಾಕಡಿ ಅಟ್ ಕೊಂಡ್ಸಿನ್ರಿ ಅವ್ರಿಗೆ. ಕಿತ್ತಲಿ ಮನಿಗೆ ಬಂದಿದ್ದೆ ಅನ್ಕ ಹುಡುಗ ಸೈಕಲ್ ಮ್ಯಾಗ ಬಿದ್ದಿದ್ರಲ್ಲ ಮೊನ್ನೆ, ಅದೇನು ಮತ್ತೆ ಯಾರ ಕೆರ್ಕೊಂಡ ಮನ್ಯಾಗ ಟ್ಯೂಬ್ ತರ ಅನ್ನಕತ್ತಾರ. ಮತ್ತೆ ಮತ್ತೇನು ಮೆಡಿಕಲ್ ಟ್ಯೂಬ್ ತರಕ್ ಹೊಂಟಿದೆ. ಮೆಡಿಕಲ್ ಹೋಗಿ ಟ್ಯೂಬ್ ತಗೊಂಡ್ ಬರೋಣ್ರಿ. ನಾವು ಒಟ್ಟು ಔಷಧಿ ಹಚ್ಬಿಟ್ಟು ನಟ್ಟಿ ಹೂವ ಕೈ ಮ್ಯಾಗ. अंकुश भाई, एक ट्यूब देता
ತೋರಿಸ್ಕೊಡ್ರಿ ಅದನ್ನ.
छोरा पड़े साइकिल पर से वो जख्म सुखने का ट्यूब दे।
ನಂಗೆ ಯಾಕೆ ಹೆಣ್ಮಕ್ಳು ಇಂಜೆಕ್ಷನ್ ಅದು ಏನು ಗಂಡ್ಮಕ್ಳು ಡಾಕ್ಟರ್ ಕೇಳ್ಕೊಡ್ರಿ. ಹಂಗೆ ಹೆಣ್ಮಕ್ಳು ಹೆಚ್ಚಿಗೆ ಅದನ್ನ ಡಾಕ್ಟರ್ ತೋರಿಸ್ರಿ.
ಕೆತ್ತೆ?
ಸರಿ ಸರಿ ಇದು ನೋಡ್ರಿ ಅಂತ ಕೇಳ್ರಿ. ಸರಿ ಅಂದ್ರು ಅಂದ್ರನ ಕೊಡ್ರಿ.
ಈ ಮುಂಚೆ ಕೊಟ್ಟಿದ್ರು.
ಹಾಂ.
ಅಲ್ಲಿ ಹೆಣ್ಮಕ್ಳಿಗೆ ಬರೆದು ಕೊಡತ್ತಂದ್ರೆ.
65. ಯಾವ್ದು ಕೊಟ್ರಿ ಈಗ?
ಎಲ್ಲಿ ಫಸ್ಟ್ ಒಂದು ಕೊಟ್ಟಿಲ್ಲ.
ಯಾವಾಗ ಬಂದಿರ ಇವಾಗ?
ಫೈನಲಿ ಟ್ಯೂಬ್ ತೊಗೊಂಡು ಮನೆಗೆ ಬನ್ನಿ. ಇದು ನೋಡ್ರಿ, ಇಲ್ಲಿದ ನೋಡ್ರಿ, ನಮ್ಮ ಕೈ ಮುರ್ಕೊಂಡವ್ರಿ. ಇಲ್ಲೇ लगा ले हाथ पे, चल।
हाथ के पैर।
हाथ पे लगाया ना, दिखा किधर लगा। कैसे हो गया वो, कैसे खुच गया फिर?
मम्मी ने खींच दिया है।
मम्मी ने खींच दिया। चल। ಗಪ್ಪ 1 ಗಂಟೆದಿಂದ ಮಕ್ಕೋದೇನ್ರಿ ಶಿಸ್ತ. ಮ್ಯಾಗಿನ ಟಾಕ್ಯದಾಗ ನೀರೇನು ಖಾಲಿ ಅದು. ನಮ್ಮ ಮನ್ಯಾಗ ನಮ್ಮ ಮೇಡಮ್ಗಳು ಕ್ಯಾಸೆಟ್ ಚಾಲೂ ಮಾಡ್ರು ನೋಡ್ರಿ, ಹೆಂಗೆ ಕೂತಾರ್ರಿ, ನೀರು ಮುಗ್ದ ಅಂತೇಳಿ.
फालतू मत बोलो, मेरी बात को सुनना नहीं आता तुमको, बस कि मैं क्या बोल रही हूँ उतना ही सुनाने।
ಹಲೋ.
सुनने आता है।
ನಮ್ಮ
ಆಸೆ ಎದ್ದಾಗಿಂದ ಬರೀ ಕೇಳದ ನೋಡ್ರಿ.
वीडियो बनाने।
ಸುಟ್ಟಿ ಇತ್ತು, ಕೆಲಸ ಮುಗೀತ್ ನೋಡ್ರಿ. ಗಪ್ ಕಮ್ಮಂಗ್ ಕೆಲಸ ಹೋದ್ರೆ ಟೆನ್ಷನ್ ಇರಂಗಿಲ್ರಿ ತಲೆಗೆ.
ಸಾಲೆ ಅಮ್ಮಿ ಬಿ ತುಮ್ಲ ಸಾಲ.
ಮಳೆ ಒಂದ್ ಚಾಲು ಐತ್ರಿ ಹೊರಗ.
ಇಲ್ಲ, ಅಮ್ಲ ಮಮ್ಮಿ.
ನೋಡ್ರಿ, ನಮ್ಮ ಚೊಕ್ಕಡ ಮಳೆ ಬೀಳ ಐತ್ರಿ. ಎಲ್ಲೆಲ್ಲಿ ಮಳೆ ಬೀಳ ಐತ್ರಿ, ಕಮೆಂಟ್ ಮಾಡ್ರಿ.
कोई पानी नहीं चढ़ेगा ऊपर में।
ನೋಡ್ರಿ ದೋಸ್ತರ, ಮತ್ತೆ ಮಳೆ ಚಾಲೂ ಆಗೈತಿ ನೋಡ್ರಿ. ಎನ್ಕರೆ ನಿಂತಿತ್ತು, ಮತ್ತೆ ಮಳೆ ಬೀಳಾಕ ಚಾಲೂ ಆತ್ ನೋಡ್ರಿ.
ಅರೆ, ಒಂದು ನೀರು ಬಟ್ಟಿತ್ತು ನಮ್ದು.
ನೋಡ್ರಿ, ಅವ್ರ ಸೈಕಲ್ ನೋಡ್ರಿ ಹೆಂಗೆ ಹೋಗಿದ್ದಾರ. ತೋರ್ಸಕ ದಮ್ದಿರಂಗಿಲ್ಲ ತಂದಂತಾರ ನೋಡ್ರಿ. ಒಗದ ಹೋಗೈತಿ.
ಇಲ್ಲ, ನೀರ್
ಸ್ಟ್ಯಾಂಡ್ ಇಲ್ಲ.
ಏನಿಲ್ಲ.
ಇಟ್ಟಂತಿಲ್ಲ.
ಸ್ಟ್ಯಾಂಡ್ ಇಲ್ಲ. ಸ್ಟ್ಯಾಂಡ್ ಇಲ್ಲ ಅಂದ್ರೆ ಇಲ್ಲಿ ಟಾಕಿಗೆ ಹಚ್ಚದ್ಲಕ್ಕು.
ನೀಟಾಗಿ ಹಚ್ಚು.
ನೀಟಾಗಿ ಹಚ್ಚು.
ಪೈಲ ನೀ
ಕನ್ನಡ ಪೈಲ ಕೈಲಿನೂ ನೆಟ್ಟಗ ಚಂದಂಗ.
ನೀ ಕನ್ನ ಹೋಗ ಸಣ್ಣಲ.
ನಂಗ್ ಕನ್ನಡ ಬರ್ತೈತಿ, ನೀ ಕಲಿ.
ಎಲ್ಲಾರು ನಮಸ್ಕಾರ.
ನೀ ಕನ್ನ ಬರ್ತಿ.
ಯಾನ ನೀರ್ ಕನ್ನಡ ತುಮ್ಲ ಗಬಸ್ ಕಿ काय तुला काय बोलाय तुमला सायकल उधर लगालाय टंकी पास काय होलाय तुला?
ಹಚ್ಬಿಟ್ಟು.
काय होलाय तुला? काय होलाय तुला? बोला का तुला बोला.
हाय, बाल कटिंग सुपर. बोलो आप. सुपर बाल कटिंग.
Super ball cutting.
Kannada में बोला आप.
ಕನ್ನಡ बोलो. ಏಕ್ದಮ್ ಚಂದ ಕಟ್ ಮಾಡಿದೀನಿ ಮನ್ಯಾಗ ಕೂತ್ ಕಟಿಂಗ್.
छंद छंद मतलब?
अच्छा कटे.
छंद।
ಹಲೋ ಎಲ್ಲಾರು, ನಾ ಬಿ ಕಟಿಂಗ್.
ಎಲ್ಲಾರು मतलब तू ही तो
तुम करू.
ಮಳೆ ಅನ್ಕ ನಿಲ್ವತ್ತು ಗಪ್ ಬಾಗಲ ಕೂತಿದ್ವಿ ನೋಡ್ರಿ.
सीधा करना।
ಇವು ನೋಡ್ರಿ, ಇವು ಅನ್ಕ ಕಟಿಂಗ್ ಮಷಿನ್ ಇಟ್ಕೊಂಡ್ ಕೂತಿದಾರಲ್ಲ ರೀ. ಆವಾಗಿಂದ ಬರೀ ಕಟಿಂಗ್ ಮಾಡ್ತಾನೆ ಅಂತ ಕೂತ್ ಬಿಟ್ಟಿದಾರೆ.
तलम उड़ा।
ಇವತ್ತಿನ ಬ್ಲಾಗ್ ಎಲ್ಲೇ ಮುಗ್ಸುನು. ಚಂದ ಅನ್ಸರ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ, ಜೈ ಹಿಂದ್, ಜೈ ಕರ್ನಾಟಕ.